ಭಾಳ ಇದು ಎಲ್ಲ ಜೀವನದಾಗ ನಾವು ಇದನ್ನು ನೋಡ್ತೇವೆ. ಮ್ಯಾಲ ಮ್ಯಾಲ ಚಂದ ಚಂದ ಆಗಿ ಒಳಗೆ ಏನದ ಅಂತ ಗೊತ್ತಾಗೋದಿಲ್ಲ. ಹಿರಣ್ಮಯೇನ ಪಾತ್ರೇಣ, ಬಂಗಾರದ ಮುಚ್ಚಳದಿಂದ ಸತ್ಯದ ಮುಖ ಮುಚ್ಚಿ ಹೋಗಿದೆ, ಗೊತ್ತಾಗೋದು, ಇದನ್ನು ನೋಡ್ಲಿಕ್ಕಾಗೋದಿಲ್ಲ, ಒಂಥರ ಪರದೆ ಬಂದದೆ. ಈಗ ನೀರು ನೋಡ್ತಿರಲ್ಲ, ನೀರ ಚಲೋ ನೀರು, ಬೆಸ್ಟ್ ನೀರಿರ್ತದೆ, ಆದ್ರೆ ಅದರ ಮ್ಯಾಗ ಒಂದು ಶೈವಾಲ್ ಅಂತ ಮುಚ್ಚಾಕಿರ್ತದೆ, ಒಂದು ಹಸರು ಆಗೋದಿಲ್ಲ, ಒಂದು ಬಳ್ಳಿ, ಅದೊಂದು ಲತಾ ಹಿಂಗೆ ಮುಚ್ಚಿರ್ತದೆ. ಹಿಂಗೆ ಸರ್ಸಿದ್ರೆ ಒಳಗೆ ನೀರಿರ್ತದೆ, ಆದ್ರೆ ಅದು ಮ್ಯಾಲ ಮುಚ್ಚಿ ಬಿಡ್ತದೆ, ಹಸಿರನ್ನಂಗೆ ಕಾಣಿಸ್ತದೆ. ಅದನ್ನು ತೆಗಿಲಾರ್ದೆ ನೀರ ಕಾಣಿಸೋದಿಲ್ಲ. ಹಂಗೆ ಮ್ಯಾಲ ಪ್ರಪಂಚ ಅನ್ನೋದೊಂದು ಶೈವಾಲ ಇದು. ಅದಕ್ಕೇನಂತೀರಿ ಮರಾಠಿಯಲ್ಲಿ? ಶೇವಾಳ. ಅದು ಮ್ಯಾಲ ಹೀಗೆ ಪ್ರಪಂಚ ಅಂದ್ರೆ ಏನಲ್ಲ, ಶೇವಾಳಿದು, ಮುಚ್ಚೋದಿದು. ಹಿಂಗೆ ಸರ್ಸೋದ್ರಾಗ ಮತ್ತೆ ಮುಚ್ಚಿಗೋತದೆ, ಹಿಂಗೆ ಒಂದು ತಾಸು ಬಂದು ಇಲ್ಲಿ ಕುಂಡ್ರದ್ರಾಗ ಮತ್ತೆ ಹಿಂಗೆ ಮುಚ್ಚಿಗೋತದೆ. ಒಂದು ತಾಸು ತೆರೆದಂಗೆ ಆಗ್ತದೆ, ಕೈ ಹಿಂಗೆ ಮಾಡಿದ ಕೂಡಲೇ ನೀರು ಕಂಡಂಗೆ ಆಗ್ತದೆ, ಸತ್ಯ ಕಂಡಂಗೆ ಆಗ್ತದೆ, ಸ್ವಲ್ಪ ಬಿಟ್ಟು ಕೂಡಲೇ ಮುಚ್ಚಿ ಬಿಡ್ತದೆ. ಇದು ಜೀವನ, ಸಂಸಾರ, ಇದು ಎಲ್ಲ ಮರ್ತ ಹೋಗ್ತದೆ, ಸತ್ಯನೇ ಮರಿತದೆ. ಎಲ್ಲಿವರೆಗೆ ಮರಿತದೆ ಅಂದ್ರೆ ಸತ್ಯದಿಂದ ಬದುಕಕ್ಕಾಗೋದಿಲ್ಲ ಅನ್ನೋ ಮಟ್ಟಿಗೆ ಮರಿತದೆ. ಸುಳ್ಳಿನ ಮೇಲೆ ಬದುಕಕ್ಕಾಗ್ತದೆ ಹೇಳಿ? ಸತ್ಯ ನುಡಿದ್ರೆ ಬದುಕಕ್ಕಾಗೋದಿಲ್ಲ ಅಂತ ನಾವು ಅಂತೇವಿ. ಒಂದು ವೇಳೆ ಸತ್ಯವನ್ನು ಕೈ ಬಿಟ್ಟಿತು ಅಂದ್ರೆ ಯಾವುದು ಭೂಮಿ, ಭೂಮಿ ಸುಳ್ಳು ಹೇಳಕ್ಕೆ ಹತ್ತಿದ್ರೆ ನೀ ಹಾಕು, 8 ದಿವಸದಾಗ ನಿನಗೆ ಇದು ಕೊಡ್ತೇನೆ, ಕಬ್ಬು ಕೊಡ್ತೇನೆ, ಹಾಕು. ಹಾಕಿದ್ದೆಲ್ಲ ನುಂಗಿ ಹಾಕಿ ಅದು ಸುಮ್ಮನೆ ಆತು ಅಂದ್ರೆ, ಸುಳ್ಳು ಹೇಳ್ತು ಅಂದ್ರೆ, ಮಳೆ ಬರ್ತೀನಿ ಅಂತ ಅದು ಬರದೇ ಇದ್ರೆ, ಹೊಳಿ ಬರ್ತೀನಿ ಅಂತ ಬರದೇ ಇದ್ರೆ, ಜಗತ್ತು ನಿಸರ್ಗ ಸುಳ್ಳು ಹೇಳಕ್ಕೆ ಶುರು ಮಾಡಿದರೆ ಮನುಷ್ಯ ಎಲ್ಲಿ ಬದುಕ್ತಾನ? ಆಕಳುಗಳು ಖರೆ ಹೇಳ್ತಾವ, ಎಮ್ಮೆಗಳು ಖರೆ ಹೇಳ್ತಾವ, ಹಿಂಡವ್ರು ಸುಳ್ಳು ಹೇಳ್ತಾರ ಅಷ್ಟೇ. ಖರೇದರ ಮ್ಯಾಲೆ ಸುಳ್ಳಿರ್ತದೆ ವಿನಃ ಸುಳ್ಳಿನ ಮ್ಯಾಲೆ ಬದುಕಲಿಕ್ಕಾಗೋದಿಲ್ಲ. ಹೇಳಿ, ನಾನು ನಿಮಗೆ ಸುಳ್ಳೇ ಹೇಳೋದು, ನೀವು ನನಗೆ ಸುಳ್ಳೇ ಹೇಳೋದು, ಒಂದು ಖರೆ ಹೇಳದೆ ಇದ್ದರೆ ಬದುಕು ನಡೀತದೇನು? ಮೋಸ ಹೋಗೋರು ನಂಬುತ್ತಾರಂತ ನಮ್ಮ ಸುಳ್ಳು ನಡೆದಿರ್ತದ ಜಗತ್ನ್ಯಾಗ.
ಸುಳ್ಳು ಜನರ ಮ್ಯಾಲಲ್ಲ, ಜನರ ಮ್ಯಾಲ, ನಿಸರ್ಗದ ಮ್ಯಾಲಲ್ಲ. ನೀವು ಗಿಡಕ್ಕೇನು ಸುಳ್ಳು ಹೇಳೋರು? ಏ ನಿನಗೆ 1000 ಲೀಟರ್ ನೀರು ಹಾಕೇನಿ ಅಂತ ಗಿಡಕ್ಕೆ ಹೇಳಿ 1 ಲೀಟರ್ ಹಾಕಿಲ್ಲ, ಗಿಡ ಬೆಳೀತದೇನು? ಇವನು ಸುಳ್ಳಿನ ಮೇಲೆ ಗಿಡ ಬೆಳೀತದೇನು? ಗಿಡ ಅಂತದೆ ಅಲ್ಲೇ ಮನುಷ್ಯರಿಗೆ ಹೇಳು ಸುಳ್ಳು, ನಮಗೆ ನಡೆಯೋದಿಲ್ಲ ಅದು, ನಮಗೆ ನಡೆಯೋದಿಲ್ಲ. ನಮ್ಮ ಜಗತ್ತಿನಾಗ ಸುಳ್ಳಿಗೆ ಅವಕಾಶ ಇಲ್ಲ. No place for untruth in the nature, with the nature. ಏನೇನು ಸುಳ್ಳು ನಡೆಯಂಗಿಲ್ಲ. ನಿಸರ್ಗೆಲ್ಲ ಸತ್ಯದ ಮೇಲೆ ನಿಂತಿರ್ತದೆ. ಮನುಷ್ಯ ಒಬ್ಬ ಸುಮ್ಮನೆ ಇನ್ನೊಬ್ಬರ ನಂಬಿಕೆಯ ಮೇಲೆ ತನ್ನ ಸುಳ್ಳಿನ ಸೌಧ ಕಟ್ತಾ ಇರ್ತಾನಷ್ಟೇ. ಸುಳ್ಳಿನ ಮನೆ ಕಟ್ತಾನೆ, ಆದರೆ ಸುಳ್ಳಿನ ಮನೆ ಅದು ಸುಳ್ಳಿರ್ತದೆ, ಆಧಾರ ಇಲ್ಲದಾದ ಬಳಿಕ ಬದುಕ್ತದೆ ಹೆಂಗೆ ಹೇಳಿ? ಸತ್ಯ ಕೊನೆಗೆ ಇರೋದೇ ಸತ್ಯಮೇವ ಜಯತೆ ಅಂತ ಎಲ್ಲಿ ಬರ್ದಾರ? ದಿಲ್ಯಾಗ ಬರ್ದಾರ, ಪಾರ್ಲಿಮೆಂಟ್ದಾಗ ಬರ್ದಾರ, ನೋಡಿರ್ಬೇಕು ನೀವು. ಸತ್ಯಮೇವ ಜಯತೆ, ನೋಟಿನ ಮ್ಯಾಲ ಸತ್ಯಮೇವ ಜಯತೆ, ಅದು ಕೊಟ್ಟಿ ನೋಟ, ಸತ್ಯಮೇವ ಜಯತೆ. ಇಡೀ ಭಾರತ ದೇಶದ ಇದು ನಿಂತಿದ್ದು, ಇದು ಉಪನಿಷತ್ತಿನ ಮಾತು, ನಿಮಗೆ ಗೊತ್ತಿರಬೇಕು. ಸತ್ಯಮೇವ ಜಯತೆ ಉಪನಿಷತ್ತು. 5-6 ಸಾವಿರ ವರ್ಷದ ಹಿಂದಿನ ಉಪನಿಷತ್ತಿನ ಒಂದು ಮಾತನ್ನ ಭಾರತ ದೇಶ ಹಿಂಗೆ ಹಾಕ್ಕೊಂಡದೆ, ಮ್ಯಾಲ ಬೋರ್ಡ್ ಹಾಕ್ಯದ ಸತ್ಯಮೇವ ಜಯತೆ. ಇದು ಉಪನಿಷತ್ತ. ಇದು ಸತ್ಯವೇ ಉಳಿಯುತ್ತದೆ. ನಾವು ಏನು ಮಾಡಿದರೂ ಸಹಿತ ಸತ್ಯ ಅಷ್ಟೇ ಉಳಿಯೋದೇ ವಿನಃ ಸುಳ್ಳು ಉಳಿಯೋದಿಲ್ಲ ಅಂತ ಬರದೇವಿ ಕೆಳಗೆ ಕೂತ್ಕೊಂಡು ಸುಳ್ಳು ಹೇಳಕ್ಕೆ ಶುರು ಮಾಡೇವಿ ಅಷ್ಟೆ. ಇದ ಸಂಸಾರ, ಇದ ಸಂಸಾರ ಹೆಂಗೆ ಮೆತ್ತಿ ಬಿಡ್ತದ, ಮ್ಯಾಗ ಮುಚ್ಚಿ ಬಿಡ್ತದೆ, ಗೊತ್ತಾಗೋದಿಲ್ಲ. ನೀರಿಲ್ಲ ಅಂತ ನೋಡ್ತೀವಿ, ನೀರಿಲ್ಲ ಅಂತ ಭಾವಿಸ್ತೇವಿ, ತಾಪ ಮಾಡ್ಕೋತೇವಿ, ಆದ್ರೆ ಅಲ್ಲೇ ನೀರದ ಸರಿಸ್ಬೇಕಷ್ಟೆ. ಸತ್ಯ ಮುಚ್ಚಿರ್ತದೆ. ಈಗ ಹೆಂಗೆ ಒಂದು ದೇವಾಲಯ ಅಂತ ಇಟ್ಟುಕೊಳ್ಳಿ, ಒಂದು ಅಲ್ಲಿ ದೇವನ ಒಂದು ಶಿಲಾ ಮೂರ್ತಿ ಇರ್ತದೆ, ದೇವನದೇ ಒಂದು ಲಿಂಗ, ಮಹಾದೇವ ಅಂತಿಲ್ಲ. ಎಷ್ಟು ಚಂದ ಶಬ್ದ ಅದು, ಮಹಾದೇವ. ಯಾವ ಹೆಸರಿಲ್ಲ, ಶಿವ ಇಲ್ಲ, ವಿಷ್ಣು ಇಲ್ಲ, ರುದ್ರ ಇಲ್ಲ, ಯಾವುದಿಲ್ಲ, ಮಹಾದೇವ ಅಷ್ಟೆ.
ಮಹಾದೇವ ಏನಿರುವುದಿಲ್ಲಲ್ಲೇ, ಒಂದು ಅಖಂಡ ಕಲ್ಲಿರ್ತದೆ ಅಷ್ಟೆ, ಹಿಂಗೆ ಒಂದು ಕಲ್ಲಿರ್ತದೆ. ಅದು ಸ್ವಯಂಭೂ ಮಹಾದೇವ, ಕಟ್ಟದದ್ದಲ್ಲ, ಲಿಂಗನೂ ಅಲ್ಲ, ಸುಮ್ಮನೆ ಹಿಂಗೆ ಒಂದು ಅದು ಮಹಾದೇವ. ಅದಕ್ಕೆ ನಾವು ಮಹಾದೇವ ಅಂತೀವಿ. ಅದು ದೇವ್ರು ಹೌದಲ್ಲ, ಮಹಾದೇವ. ಅದಕ್ಕೆ ನಾವು ಇದು ಪೂಜಾಗಟ್ಟಿಸ್ದೇವೆ. ಪೂಜಾಗಟ್ಟಿಸೋದಂದ್ರೇನು? ಅದನ್ನು ಮರಿ ಮಾಡೋದು. ಏನದ ಮಹಾದೇವ, ಅದನ್ನು ಮರಿ ಮಾಡೋದು. ಅದರ ಮೇಲೆ ಅದನ್ನು ಹಚ್ಚಿ ಇದನ್ನು ಹಚ್ಚಿ, ಅದರ ಮೇಲೆ ಇದು ಇಟ್ಟು ಅದನ್ನಿಟ್ಟು, ಒಟ್ಟು ಆಭರಣಗಳನ್ನು ಹಾಕಿ ಬಂಗಾರ ಹಾಕಿ ಎಲ್ಲ ಮಾಡಿ ಎಲ್ಲ ಅದೇನದಲ್ಲ ಅದು ಒಳಗೆ ಅದರ ಸುತ್ತಮುತ್ತೆಲ್ಲ ಮಾಡಿ ಹಿಂಗೆ ಇಟ್ಟೇವಿ. ಬಂದು ನೋಡಿದ್ರು ಏನು ಕಂಡಿತು? ನಾನೇ ಒಳಗೆ ಹೋಗಿ ನೋಡಿದೆ, ಏನು ಕಂಡಿತು? ಏನು ಪೂಜೆ ಮಾಡ್ಯಾರ? ದೇವರಲ್ಲ. ಏನು ಪೂಜಾ, ಏನು ಪೂಜಾ, ಏನ ಬಣ್ಣ, ಏನ ಮುತ್ತು, ಏನು ರತ್ನ, ಏನು ಹೊಳಿತಾವ, ಏನು ಬಂಗಾರ, ಎದ್ರೆ ಹಿಂಗಾಗಬೇಕು. ದೇವ್ರು ಹೋಯ್ತು. ದೇವರನ್ನ ಮುಚ್ಚಿದೇವೆ. ಹಿರಣ್ಮಯೇನ ಪಾತ್ರೇಣ ಅಪಿಹಿತಂ. ಅಪಿಹಿತಂ ಅಂದ್ರೆ ಮುಚ್ಚಿಬಿಟ್ಟೇವಿ. ನಮಗೆ ಕಾಣಿಸೋದಿಲ್ಲ. ಈಗೆಲ್ಲ ದೇವರು ನಮಗೆ ದೊಡ್ಡ ಸಣ್ಣ ಯಾಕೆ ಕಾಣಿಸ್ತಾವೆ? ಒಳಗಿರೋದು ದೊಡ್ಡದು ಸಣ್ಣದಲ್ಲ, ಮ್ಯಾಲ ಅದರ ವೈಭವ ಇರೋದರಿಂದ ಒಂದು ದೇವರಿಗೆ ನಾವು ದೊಡ್ಡದು ಅಂತೇವಿ, ಒಂದು ದೇವರಿಗೆ ಸಣ್ಣದು ಅಂತೇವಿ. ಅವೆಲ್ಲ ಸಣ್ಣದು ದೊಡ್ಡದು ಮ್ಯಾಲಿರುವ ವೈಭವವೇ ವಿನಃ ಅದು ನಮ್ಮನ್ನು ಒಳಗೆ ನೋಡಲಿಕ್ಕೆ ಬಿಡೋದಿಲ್ಲ. ಅದನ್ನು ತೆಗೆದು ಬಿಟ್ಟರೆ ಒಳಗಿರೋದು ದೇವರು ಒಂದೇ. ಆದರೆ ನಮಗೆ ದೇವರು ಹಿಡಿಸೋದಲ್ಲ, ಮ್ಯಾಗಿಂದ ಭಾಳ ಹಿಡಿಸ್ತದ, ಚಂದ ಇರ್ತದ, ಅದು ಚಂದ ಇರ್ತದೆ. ಇಲ್ಲೇನು ಬಹಳ ಸುಂದರವಾಗಿರ್ತದೆ, ಒಳಗೇನಿರ್ತದ ಹೇಳಕ್ಕೆ ಬರೋದಿಲ್ಲ. ಮ್ಯಾಗ ಬಹಳ ಸುಂದರ. ಅದು ಏನು ಮಾಡ್ತದಂದ್ರೆ ನಮಗೆ ಹಿಂಗೆ ಹಣಿಕೆ ಹಾಕಾಕ ಬಿಡದಷ್ಟು ನಮ್ಮ ಮನಸ್ಸನ್ನು ಆಕರ್ಷಿಸಿ ಬಿಡ್ತದೆ. ಆದ್ದರಿಂದಲೇ ಮನುಷ್ಯ ಸತ್ಯ ದರ್ಶನ ಮಾಡಿಕೊಳ್ಳಲಿಕ್ಕೆ ಆಗ್ತಾ ಇಲ್ಲ. ಮ್ಯಾಗಿಂದ ನಾವು ನೋಡ್ತೇವೆ, ಎಲ್ಲ ಮ್ಯಾಗಿಂದ. ಈಗ ಲಗ್ನ ಆಗ್ತಾರಲ್ಲ, ಮ್ಯಾಗಿಂದ ನೋಡ್ತಾರೆ, ಒಳಗೊಂಥರ ಇರ್ತದೆ. ಇಲ್ಲೇನು ಎಷ್ಟು ನೋಡಬೇಕು ಬಹಳ ಸಲ. ಸುಮ್ಮನೆ ಮ್ಯಾಲ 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 ಹುಡುಗ ಭಾಳ ಚಲೋದಾನ, ಭಾಳ ಚಂದ, ಭಾಳ ಚಂದದಾನ, ಏನು ಮಾಡಿ ಆ ಬಳಿಕ ಸುಮ್ಮನೆ ಸ್ವಲ್ಪ ಒಳಗೆ ಹೊಕ್ಕು ನೋಡಿದರೆ ಏನಿಲ್ಲ. ಮ್ಯಾಗ ಚಂದದಾನ, ಒಳಗೆ ಎಣ್ಣೆ ತಗೊಂಡು ನಿಂತಾನೆ. ಏನು ಪೆಟ್ರೋಲ್ ಹೆಂಗದಾರ.
ಮ್ಯಾಲ ಚಂದದಾನ, ಒಳಗೆ ಕೈಯ ಚಾಚ್ಕೊಂಡು ನಿಂತಾನ. ಎಷ್ಟು ಮಜಾದ ಜೀವನ ಇದೆ. ಮ್ಯಾಲ ಕಾಣೋದ ಬ್ಯಾರೆ, ಒಳಗೆ ಇರೋದ ಬ್ಯಾರೆ. ಒಳಗೆ ಸತ್ಯ ಇದ್ದರೆ ಮ್ಯಾಗಿಂದ ಆಕರ್ಷಣ ಮಾಡಿ ಒಳಗೆ ನೋಡ್ದಂಗೆ ಮಾಡ್ತದೆ. ಇದ ಸತ್ಯದ ಆಚ್ಛಾದನ. ಆಚ್ಛಾದನ ಬಹಳ ಚಲೋ, ಯಾವಾಗಲೂ ಆಚ್ಛಾದನ ಬಹಳ ಚಲೋ. ಹೌದಲ್ಲ ನೋಡಿ, ನೀವು ಹಿಂಗೆ ಬರೋ ಬದಲ ಒಳ್ಳೆ ಶಿಸ್ತಾಗಿ ಎಲ್ಲ ಕಿರೀಟ ಪರಟ್ ಹಾಕೊಂಡು ಬಂದಿದ್ರೆ ನಿಮ್ಮನ್ನ ಅಲ್ಲಿ ಕುಂಡ್ರಿಸ್ತೇವೇನು? ತಂದಿಲ್ಲಿ ಮ್ಯಾಲೆ ಕುಂಡ್ರಿಸ್ತೇವೆ. ನೀವ ದಿವಸ ಬಂದು ಕುಂಡ್ರವ್ರು ನೀವೇ, ನಿಮ್ಮನ್ನ ಹಂಗೆ ಮಾಡಿಬಿಟ್ರೆ ಮ್ಯಾಲ ಶುರುವಾಗ್ತದ. ಮ್ಯಾಗಿಂದ ಜಗತ್ತು ನೋಡ್ತದೆ ವಿನಃ ಒಳಗಿಂದ ನೋಡಲಿಕ್ಕೆ ಅದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಎಲ್ಲ ಸಮಸ್ಯೆಗಳು, ಎಲ್ಲ ಸಮಸ್ಯೆ. ಒಂದು ಊರ ಇತ್ತು, ಒಬ್ಬ ರಾಜ, ರಾಜನಿಗೆ ಒಬ್ಬ ಮಗ ಇದ್ದ. ಮಗನ ವಯಸ್ಸು 20-25. ಬಹಳ ಸ್ಫುರದ್ರೂಪಿ ಇದ್ದ, ಬಹಳ ಬುದ್ಧಿವಂತ. ಇನ್ನೂ ಲಗ್ನ ಆಗಿರಲಿಲ್ಲ. ಒಂದು ದಿವಸ ಹೀಗೆ ಹೊರಟಿದ್ದ. ಅದು ನದಿ ದಡ, ನದಿಯಿಂದ ಒಬ್ಬ ಮಗಳು ನದಿ ಒಳಗೆ ನೀರು ತುಂಬಿಕೊಂಡು ಹೀಗೆ ಹೊರಟಿದ್ಲು. ನೋಡ್ದ, ಅದ್ಭುತ ರೂಪ, ಅದ್ಭುತ ರೂಪ, ಬಹಳ ಆಶ್ಚರ್ಯ. ಅವ ರಾಜಪುತ್ರ ಹುಚ್ಚ ಹುಚ್ಚಾದ. ಆಕೆ ಒಬ್ಬ ಸಂತನ ಮಗಳು. ಆ ಮಗಳು ಒಬ್ಬ ಸಂತನ ಮಗಳು, ಬಹಳ ಬುದ್ಧಿವಂತಳು, ಜ್ಞಾನಿ ಮನುಷ್ಯಳು. ಆಕೆ ನೀರು ತಗೊಂಡು ಹೀಗೆ 18 ವರ್ಷದ ವಯಸ್ಸು, ಹೀಗೆ ನೀರು ತಗೊಂಡು ಹೋಗುವಾಗ ನೋಡಿ ಹುಚ್ಚು ಹುಚ್ಚಾದ. ಅಂಥ ಸೌಂದರ್ಯ ಅವನ ಜೀವನದಾಗ ಎಲ್ಲೂ ನೋಡಿರಲಿ. ಆ ಬಳಿಕ ಭೆಟ್ಟಿಯಾದ, ತಂದೆಗೆ ಭೆಟ್ಟಿಯಾದ, ಮಗಳನ್ನು ಕಂಡ, ಹೇಳಿದ, ನಾನು ಲಗ್ನ ಆಗಬೇಕು ಅಂದ. ಆವಾಗ ಮಗಳು ಅವನು ನೋಡಿ ನಕ್ಕಳು, ಹೇಳಿದ್ಲು, ಒಂದು ತಿಂಗಳ ಬಿಟ್ಟು ಲಗ್ನ ಅಂದ್ಲು. ಹಾಗೆ ಆವಾಗ ಆತ ಕೇಳಿದ, ಯಾಕೆ ಒಂದು ತಿಂಗಳ ಅಂದ. ಇಲ್ಲ, ಒಂದು ತಿಂಗಳ ನೀನು ನನ್ನನ್ನು ಪ್ರೀತಿಸ್ತೀಯಿಲ್ಲೋ ಅನ್ನೋದನ್ನು ನಾನು ನೋಡಬೇಕಾಗ್ಯದ. ನನ್ನನ್ನೇ ಪ್ರೀತಿಸ್ತೀಯೋ ಅಥವಾ ಸುಮ್ಮನೆ ಹಿಂಗೆ ಪ್ರೀತಿಸ್ತೀಯೋ ನೋಡಬೇಕಲ್ಲ.
ಆಯಿತು ಅಂದ, ನನ್ನ ಪ್ರೇಮ ಅದು 100ಕ್ಕೆ 100 ಶಾಶ್ವತ ಅಂದ. ಅವಾಗ ಮಗಳು ಹೇಳಿದ್ಲು, ಅದು ಇನ್ನೊಂದು ತಿಂಗಳಿಗೆ ತಿಳಿತದ, ಈಗಲ್ಲ ಅಂದ್ಲು. ನೀನು ನನ್ನ ನಿಜವಾಗಿಯೂ ನನ್ನನ್ನು ಪ್ರೀತಿಸ್ತಾ ಇದ್ರೆ ನಾನು ಲಗ್ನ ಆಗ್ತೇನೆ ಒಂದು ತಿಂಗಳ ನಂತರ ಅಂದ್ಲು. ಅವ ಒಂದೊಂದು ದಿವಸ ವರ್ಷವಾದಂಗೆ ಕಳೆದ. ದಾರಿ ಕಾಯ್ಕೋತ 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 ಒಂದು ತಿಂಗಳ ನೋಡಿರಲಿಲ್ಲ. ಒಂದು ದಿವಸ ಒಂದು ತಿಂಗಳ ಮುಗೀತು. ತಂದೆ ಹೋಗಿ ಹೇಳ್ದ ರಾಜಕುಮಾರನಿಗೆ, ಒಂದು ತಿಂಗಳ ಮುಗಿದದ, ನನ್ನ ಮಗಳನ್ನು ನೀನು ಭೇಟಿಯಾಗಬಹುದು ಅಂದ. ಅದೊಂದು ಸುಂದರವಾದ ತೋಟ. ಆ ತೋಟದಲ್ಲಿ ಮಗಳು ಕೂತಿದ್ದಾಳ. ಇವ ಬಂದ ನೋಡ್ತಾನೆ, ಗಾಬರಿ ಆದ. ಗಾಬರಿ ಆದ ಅವ. ನೋಡ್ದ, ನಂಬಲಿಕ್ಕಾಗಲಿಲ್ಲ ಕಣ್ಣ. ಏನಾಗಿತ್ತು ಅಂದರೆ ಮಗಳು ಒಂದು ತಿಂಗಳ ಉಪವಾಸ ಕೂತಿದ್ಲು. ಏನು ಸೌಂದರ್ಯ ಅಂತ ಮ್ಯಾಲಿತ್ತೋ ಎಲ್ಲ ಕರಿಗೆ ಹೋಗಿತ್ತು. ಆಕೆ ಹಿಂಗಾಗಿದ್ಲು. ಈಗ ಸಾಯ್ತಾಳೋ ಆಗ ಸಾಯ್ತಾಳೋ ಹಂಗಾಗಿದ್ಲು. ಏನು ಮ್ಯಾಗಿತ್ತೋ ಎಲ್ಲ ಹೋಗಿಬಿಟ್ಟಿತ್ತು. ಅವಾಗ ಆಕೆ ಹೇಳಿದ್ಲು, ಯಾಕೆ ಗಾಬರಿ ಆಗ್ತೀಯಲ್ಲ, ನನ್ನ ಪ್ರೀತಿಸ್ತೀಯಲ್ಲ, ಇಲ್ಲೇ ನಾ ಇರೋದು, ನಾ ಏನು ಸತ್ತಿಲ್ಲ, ಈಗ ಅದೇನಿ, ನನ್ನ ಪ್ರೀತಿಸ್ತೀಯಲ್ಲ, ಲಗ್ನ ಆಗು ಅಂದ್ಲು. ಅವ ಅಂದ, ನಾನು ಪ್ರೀತಿಸಿದ್ದಿದ್ದು ಅಲ್ಲ ಅಂದ. ಹಂಗಾದ್ರೆ ನೀ ಪ್ರೀತಿಸಿದ್ದ ನಾ ಅಲ್ಲ ಅಂದ್ಲು. ನೀನು ಪ್ರೀತಿಸಿದ್ದು ಅಲ್ಲಿ ಹೋಯ್ತೋ, ಕರಿಗೆ ಹೋಯ್ತದೋ, ಅದು ಮ್ಯಾಲ ಮ್ಯಾಲ ಇತ್ತು ಹೋಯ್ತು. ಮ್ಯಾಲಿಂದಕ್ಕೆ ಮರುಳಾದವರು ಕೂಡ ನಾಯಾಕ ಲಗ್ನ ಆಗಲಿ ಅಂದ್ಲು. ನನ್ನಲ್ಲ ನೀ ನೋಡಿದ್ದು, ಮ್ಯಾಗಿನ ಬಣ್ಣ ನೋಡದೆ. ಬಣ್ಣ ಇರೋ ತಕ ನೀನು, ಬಣ್ಣಿಲ್ಲ ಆದ ಬಳಕ ನಿಂದಲ್ಲ. ನನ್ನ ನೋಡಿದ್ರೆ ಹಂಗೆ ಆಗ್ತಿರ್ಲಿಲ್ಲ. ತತ್ವಜ್ಞಾನ ಅಲ್ಲೇನಿದು? ಸತ್ಯ ಅದ. ಯಾವುದು ಸತ್ಯ? ಮಗಳು ಸತ್ಯ ಅದಾಳಿನ್ನೂ ಏನಾಗಿಲ್ಲ, ಸುಮ್ಮನೆ ಉಪವಾಸ ಮಾಡ್ಯಾಳ ಅಷ್ಟು. ಮ್ಯಾಗಿಂದ ಹೋಗ್ಯದ, ಉಳಿಯೋದು ಒಳಗ ಅದ. ಆದರೆ ಅದು ಕಾಣಲಿಲ್ಲ ರಾಜಪುತ್ರನಿಗೆ. ರಾಜಪುತ್ರನಿಗೆ ಕಂಡಿದ್ದು ಮ್ಯಾಲಿನ ಹೊದಿಕೆ ಅಷ್ಟೆ. ನಮ್ಮ ಇರೋದಲ್ಲೇನು ಎಷ್ಟೋ ಗೊಂಬೆ ಮಾಡಿರ್ತೇವೆ, ಮ್ಯಾಲೆ ಎಷ್ಟು ಚಂದ ಇರ್ತದೆ, ಒಳಗೆ ಹಿಂಗೆ ಬಿಚ್ಚಿ ನೋಡಿದ್ರೆ ಅಲ್ಲೇನಿರ್ತದೆ.
ಬೇರೆ ಇರ್ತದೆ, ಒಳಗೆ ಮ್ಯಾಲೊಂಥರ ಬೇರೆ ಇರ್ತದೆ. ಹಂಗೆ ನಾನು ಅನ್ನೋದೊಂದು ಒಳಗೆ ಸತ್ಯ ಇರ್ತದೆ, ಇದೊಂದಿಷ್ಟು ಹೊರಗೆ ಹಿಂಗೆ ಕಾಣಿಸ್ತದೆ. ಒಮ್ಮೆ ಕೆಂಪು ಇರ್ಬೋದು, ಒಮ್ಮೆ ಕಪ್ಪು ಇರ್ಬೋದು ಹೊರಗಿಂದು, ಆದರೆ ನಾವು ನಾವೇ ಅನ್ನೋದು ಗೊತ್ತೇ ಇಲ್ಲ ಅಷ್ಟೆ. ಸತ್ಯ ಮುಚ್ಚಿ ಹೋಗ್ತದೆ, ಬಹಳ ಸಲ ಸತ್ಯ ಮುಚ್ಚಿ ಹೋಗ್ತದೆ. ನೀವ ಅಲ್ಲೇನು ಮೊದಲು 25ರಾಗಿದ್ದವರು ನೀವ, ಈಗ 75ರಾಗಿದ್ದವರು ನೀವು. ಅಲ್ಲೇನು 25 ಇದ್ದಾಗಲೂ ನೀವ, ಈಗ 75 ನೀವ ನೀವ. ಆದರೆ ಹಂಗಿಲ್ಲ ಈಗ. ಅವಾಗೇನು ಬಣ್ಣ, ಅವಾಗೇನು ಎತ್ತರ, ಅವಾಗೇನು ಕೂದಲುಗಳು ನೋಡಬೇಕು. ಈಗ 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 ಅಷ್ಟೇ ಏನದ. ಆದರೆ ಇವ ಅದಾನ, ಇವನೇ ಅದಾನ, ಬ್ಯಾರೆ ಸತ್ಯ ಬ್ಯಾರೆ ಇಲ್ಲ. ಸತ್ಯದ ಸುಳ್ಳು ಹೋಗ್ಯದ, ಸುಳ್ಳು ಬದಲಾಗ್ತದೆ, ಸತ್ಯ ಹಂಗ ಇರ್ತದೆ. ಬದಲಾಗೋದು ಆಕರ್ಷಿಸ್ತದೆ, it attracts, it draws our attention, it captivates us. ಅಲ್ಲೇನು ನಾವು ಅದಕ್ಕೆ ಹುಚ್ಚಾಗ್ತೇವೆ. ಹುಚ್ಚಾಗಿದ್ದು ಎದಕ್ಕಂದ್ರೆ ಮ್ಯಾಲಿಂದಕ್ಕೆ ವಿನಃ ಒಳಗಿಂದಲ್ಲ. ಮ್ಯಾಗಿಂದ ಆಕರ್ಷಕ, ಒಳಗಿಂದ ಸತ್ಯ. ಒಳಗಿರೋದು ಸತ್ಯ. ಸತ್ಯ ಬಹಳ ದೂರಿಲ್ಲ, ಅಲ್ಲೇ ಇರ್ತದೆ, ಮ್ಯಾಗ ಆವರಣ ಇರ್ತದೆ ಅಷ್ಟೇ. ಆದ್ದರಿಂದ ಅಂತಾನ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯ ಅಪಿಹಿತಂ ಮುಖಂ. ಇಡೀ ಜಗತ್ತೆಲ್ಲ ಕೂಡ್ಕೊಂಡು ಹಿಂಗದ ಅಂತ ಹೇಳಿದ್ರೆ ಏನಾಯ್ತು? ಸತ್ಯ ಬದಲಾಗ್ತದೇನು? ಈಗ ನಾವೆಲ್ಲರೂ ಕೂಡ್ಕೊಂಡು ಸೂರ್ಯ ಹೊರಟಿಲ್ಲ ಅಂತ ಎಲ್ಲರೂ ಸಹಿ ಮಾಡ್ದೇವಿ. ಸೂರ್ಯ ಹೊಂಟಿಲ್ಲೇನು? ನಾವು ಎಷ್ಟು ಸಹಿ ಮಾಡಿದ್ರಿ ಏನು ಹೇಳಿ? ಎಲ್ಲ ಒಂದು ಕಮಿಟಿ ನೇಮಿಸಿದೇವಿ. ಅವ ಕಮಿಟಿಯವರೆಲ್ಲರೂ ಕೂಡಿ ನಿರ್ಣಯ ಮಾಡಿದರು, there is no sun in the sky ಅಂದರು. ಸಹಿ ಎಲ್ಲರೂ ಮಾಡಿದರು. ಅದು ಸನ್ಗೆ ಏನ್ರೆ ಆಗ್ತದೆ? ಸೂರ್ಯ ಅಂತ ಹುಚ್ಚದಿರಿ ನೀವು. ನಿಮ್ಮ ನಿಮ್ಮ ಪ್ರಕಾರ ಇರ್ತದೆ ಏನು ಜಗತ್ತು. ಜಗತ್ತಿನ ಪ್ರಕಾರ ನೀವಿರಬೇಕೇ ವಿನಃ ನಿಮ್ಮ ಪ್ರಕಾರ ಜಗತ್ತ. ಸೂರ್ಯ ಅಂದರೆ ಸೂರ್ಯ, ನಮ್ಮ ಪ್ರಕಾರ ಅಲ್ಲ. ಅದು ಹಂಗಿರ್ತದ. ಇದ್ದಂಗೆ ಹೇಳಿದ್ರೆ ಸತ್ಯ, ಇಲ್ಲದೆ ಇದ್ದರೆ ನಾವು ಸುಳ್ಳಷ್ಟೆ. ಸತ್ಯ ಸುಳ್ಳಲ್ಲ. ಒಂದು ಘಟನಾ ನಡೀತು ವಿಜ್ಞಾನ ಕ್ಷೇತ್ರದಲ್ಲಿ, ಬಹಳ ಚಲೋ ಘಟನಾ ನಡೀತು. ಒಬ್ಬ ನ್ಯೂಟನ್ ಅಲ್ಲ ಅಲ್ಲ ಗೆಲಿಲಿಯೋ, ಒಬ್ಬ ಗೆಲಿಲಿಯೋ ಅಂತಿದ್ದ, ಬಹಳ ದೊಡ್ಡ ವಿಜ್ಞಾನಿ ಆತ, ಖಗೋಳಶಾಸ್ತ್ರಜ್ಞ ಗೆಲಿಲಿಯೋ.
ಆವಾಗ ಆತ ಹೇಳ್ದ, ನಮ್ಮ ಭೂಮಿ ತಿರುಗ್ತದ ಅಂದ. ಅವಾಗಿನ ಧರ್ಮದ ಅಧಿಕಾರಿಗಳಿದ್ರಲ್ಲ, ಅವರು ತಮ್ಮ ಪುಸ್ತಕದಾಗ ಏನು ಬರ್ಕೊಂಡಿದ್ರು ಅಂದ್ರೆ ಭೂಮಿ ತಿರುಗೋದಿಲ್ಲ ಅಂತ ಬರ್ಕೊಂಡಿದ್ರು. ಸಾವಿರಾರು ವರ್ಷಗಳಿಂದ ಬರ್ಕೋತ ಬಂದಿದ್ರು. ಅವರಂದರು, ನೀವೊಬ್ಬ ಇಡೀ ಜಗತ್ತೆಲ್ಲ ಹೇಳ್ತದ ಭೂಮಿ ತಿರುಗೋದಿಲ್ಲ ಅಂತ, ನೀ ನಮ್ಮಂಗೆ ಹೇಳದೆಯೂ ಸರಿ, ಇಲ್ಲದೆ ಇದ್ದರೆ ನಿನ್ನನ್ನು ಮುಗಿಸ್ತೇವಿ ಅಂದರು ಅಥವಾ ಜೈಲು ಕಟ್ಟುತ್ತೇವಿ ಅಂದರು. ಅವ ಈ ಹುಚ್ಚರ ಕೈಯೊಳಗೆ ಜೈಲಕ್ಕೆ ಹೋಗೋದಕ್ಕಿಂತ ಸುಳ್ಳು ಹೇಳಿ ಬದುಕೋದು ಚಲೋ ಅಂದ. ಆಯಿತು, ಎಲ್ಲಿ ಸಹಿ ಮಾಡಬೇಕು ಹೇಳಿ ಅಂದ. ಇವರು ಬಹಳ ದೊಡ್ಡವರು, ಧರ್ಮದ ಜಗತ್ತನ್ನು ಆಳ್ತಾ ಇರುವಂಥ ಧರ್ಮದ ಅಧಿಪತಿಗಳಿದ್ರು, ಅವ್ರ ಹೆಸರು ಬೇಡ ಅಂಥವರಿದ್ರು. ಎಲ್ಲರೂ ಕೂತು ನಿರ್ಣಯ ಮಾಡಿದರು, ಭೂಮಿ ತಿರುಗುವುದಿಲ್ಲ, it is at the center of the whole universe, it doesn't move ಅಂತ ಇಲ್ಲಿ ಸಹಿ ಮಾಡು ಅಂದರು. ಸಹಿ ಮಾಡ್ದ ಯಾರು? ಗೆಲಿಲಿಯೋ, ಅವ ಒಬ್ಬನೇ. ಇವರೆಲ್ಲ ಇಷ್ಟು ಆನಂದ ಆಯಿತು, ಚಪ್ಪಾಳೆ ಹಾಕಿದರು, ಬಹಳ ಸಂತೋಷ ಆಯಿತು, ನಮ್ಮದು ಸತ್ಯ ಆಯಿತು ಅಂದರು. ಹೊರಗೆ ಹೋಗ್ತಿದ್ದ, ಬಾಗಿಲ್ದಾಗ ನಿಂತು ಹೇಳ್ದ, ನಾನೇನೋ ಸಹಿ ಮಾಡದೆ, ಏನು ಮಾಡೋದು, ಇನ್ನ ತಿರ್ಗಾಕತ್ತದ. I declared that the earth doesn't move, but what can I do? Still it is moving. ನಾನೇನು ಮಾಡಲಿ ಅಂದ, ತಿರ್ಗಾಕತ್ತಿದ್ದೀವಿ. ನೀವು ಮಾಡಿದ್ದು ಸರಿ, ನಾವು ಮಾಡಿದ್ದು ಸರಿ, ನಾವೆಲ್ಲರೂ ಕೂಡ ನಿರ್ಣಯ ಮಾಡ್ದೇವಿ, ಆದರೆ ಏನು ಮಾಡೋದು? ಸತ್ಯ ನಮ್ಮ ಬೆನ್ನು ಹತ್ತುವುದಲ್ಲ, ನಾವೇ ಸತ್ಯದ ಬೆನ್ನು ಹತ್ತಬೇಕಾಗ್ತದೆ. ಸತ್ಯ ನಮ್ಮಂಗ ಅಲ್ಲ, ಸತ್ಯದಂಗ ನಾವಿರಬೇಕಾಗ್ತದೆ. ಅದಕ್ಕೆ ಸತ್ಯವನ್ನು ಪ್ರೀತಿಸಬೇಕು, ಸತ್ಯವನ್ನು ತಿಳ್ಕೋಬೇಕು, ಸತ್ಯವನ್ನು ಬದುಕಬೇಕು. ಇದೇ ಧರ್ಮ, ಇದು ಧರ್ಮ. ಎಂಥ ಧರ್ಮ ಇದಕ್ಕೆ ಋಷಿ ಧರ್ಮ ಅಂತ ಕರೆದರು. ಒಬ್ಬರು ಪಾಶ್ಚಿಮಾತ್ಯರ ಹೇಳ್ತಾರೆ, ಒಂದಿಲ್ಲ ಒಂದು ದಿವಸ ಇಡೀ ಮನುಕುಲ ಉಪನಿಷತ್ತನ್ನು ತನ್ನ ಧರ್ಮವನ್ನಾಗಿ ಸ್ವೀಕರಿಸಬೇಕಾದ ಪ್ರಸಂಗ ಬರ್ತದೆ. ಯಾವುದು ಉಳಿಯೋದಿಲ್ಲ, ಒಂದೇ ಉಳಿಯೋದು ಏನು? ಸತ್ಯ ಧರ್ಮ. ಇದನ್ನು ಹೇಳಿದಂಥ ಉಪನಿಷತ್ತುಗಳು. ಎಷ್ಟು ಉಪನಿಷತ್ತು, one day or the other day they will be the faith of the world, the religion of the world. ಜಗತ್ತಿನ ಧರ್ಮವಾಗಿ ನಿಲ್ತದ ಅದು ಸತ್ಯ ಧರ್ಮ.
ಎಷ್ಟು ಸುಂದರವಾದ ಆವಾಗ ನಾವೀಗ ಎಷ್ಟು ಬಡ್ದಾಡ್ತೇವೆ, ಎಷ್ಟು ಹೋರಾಟ ಮಾಡ್ತೇವೆ. ಎಲ್ಲರಿಗೆ ನಂದ ಒಂದು ಧರ್ಮ, ನಿಮ್ಮದೊಂದು ಧರ್ಮ, ಅವ್ರದೊಂದು ಧರ್ಮ, ಹಂಗೆ ಒಡೆದು ಒಡೆದು ಚೂರು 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 ಮಾಡಿ ಅದನ್ನು ಪ್ರತಿಷ್ಠಾಪನಾ ಮಾಡ್ತೇವೆ. ಒಂದಕ್ಷರ ತೆಗಿಬಾರದು ಅಂತೇವಿ. ಸತ್ಯ ಬಹಳ. ನಾವು ಬರೆದದ್ದು ಯಾವುದು ನಿಲ್ತದಂತಲ್ಲ. ಸತ್ಯ ಅದ್ರಾಗ ಇತ್ತು ಅಂದ್ರೆ ನಿಲ್ತದ, ಇಲ್ಲದಿದ್ರೆ ಹೋಗ್ತದದ. ಉಳಿಸೋದ್ರ ಉಳಿಯೋದಿಲ್ಲ. ಸತ್ಯ ಧರ್ಮವನ್ನು ನಾಶ ಮಾಡಲಿಕ್ಕೆ ಬರೋದಿಲ್ಲ, ಸತ್ಯವನ್ನು ನಾಶ ಮಾಡಕ್ಕೆ ಬರೋದಿಲ್ಲ. ಸುಳ್ಳು ನಾಶ ಆಗ್ತದೆ. ನಾಶ ಆಗತಿದ್ರೆ ಅದು ಸತ್ಯ ಅಲ್ಲ. If it is destroyed, then it is not a religion, it is not satya. ಹೌದಲ್ಲ? ಸತ್ಯ ನಾಶ ಆಗೋದಲ್ಲ. ನಾಶ ಆಗೋದೇ ಇಲ್ಲ. ಆದ ಬಳಿಕ ನಾವು ಒಪ್ಪಿದ್ರೇನು ಒಪ್ಪದೇ ಇದ್ರೇನು, ಅದ ಅಂತ ಹೇಳಿದ್ರೇನು ಇಲ್ಲ ಅಂತ ಹೇಳಿದ್ರೇನು, ಇದ್ದಿದ್ದಿದ್ದೇ ಇರ್ತದೆ. ನಾವ್ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಒಬ್ಬರು ಹೇಳಿದರು ದೇವರಿಲ್ಲ ಅಂತ ಹೇಳಿದರು, ಹೋಗು, ಇಲ್ಲ ಅಂತ ಹೋಗು, ನೀವು ಹೋಗೋದು ಅಷ್ಟೇ. ಯಾವ್ದು ಇರ್ತದ ಇರ್ತದ, ನೀ ಇಲ್ಲ ಅಂದ ಕೂಡಲೇ ಇಲ್ಲದಾಗ್ತದೇನು? ನಾ ಅದ ಅಂದ ಕೂಡಲೇ ಇದ್ದಂಗೆ ಆಗ್ತದೇನು? ಏನು ಅದ ತಿಳ್ಕೊಳ್ಳೋದನೇ ವಿನಃ ಸಿದ್ಧ ಮಾಡೋದಲ್ಲ. ಮಾತು ಚಲೋ ಇದ್ದವರು ಸಿದ್ಧ ಮಾಡ್ತಾರೆ, ಅದ ಅಂದ ಮಾತ್ರಕ್ಕೆ ಆಗ್ತದೇನು ಹೇಳಿ? ಏನು ಸಿದ್ಧ ಮಾಡಿದ್ರೆ ಏನದ? ಈಗ ನಾ ಹೇಳಿದೆ 10 to the power of 100 ಅಂತಂದು it is multiplied by 0 ಅಂದೆ, ಇಷ್ಟಂದೆ ಅಂತ ತಿಳ್ಕೊಳ್ಳಿ. ಏನು ಮಾಡಿದರೇನು ಶೂನ್ಯವೇ? ನೀವು ದೊಡ್ಡ ಅಂಕೆ ಇಟ್ಟರೆ ಏನಾಯಿತು? Divided multiplied by 0. ನೀವು ಬೇಕಾದ ದೊಡ್ಡ ಸಂಖ್ಯೆ ಬರೀರಿ, 1 ಕೋಟಿ ಬರೀರಿ, ಅಬ್ಜ ಬರೀರಿ, ಏನೇ ಬರೀರಿ, ಗುಂಡ್ಲೇ ಒಂದು ಶೂನ್ಯ ಇಟ್ಟುಬಿಟ್ರೆ ಅದ್ರಾಗ ಏನದು? ಅದ್ರಾಗ ಏನದು? ಗಣಿತ ನಿಮಗೆ ಗೊತ್ತದೆ. ಸುಮ್ಮನೆ ನಾವೇನೂ ಮಾಡೋದಿಲ್ಲ, ಗುಣಲೇ ಶೂನ್ಯ ಇಷ್ಟಿಡೋದು. ಈಗ 10 ಗುಣಿಲೇ ಶೂನ್ಯ ಎಷ್ಟು? ಶೂನ್ಯ. ಕೋಟ್ಯದ ಗುಣಿಲೇ ಶೂನ್ಯ ಶೂನ್ಯ. ನಾವೇನೂ ಮಾಡಿಲ್ಲ, ಸುಮ್ಮನೆ ಮುಂದಿಟ್ಟೇವೆ ಅಷ್ಟೇ, ಇದು ಹೋಗ್ತದೆ. ಹಂಗೆ ಸುಳ್ಳನ್ನೋದು ಹಿಂದಿರ್ತದೆ, ಅದಕ್ಕೆ ಸ್ವಲ್ಪ ಸತ್ಯ ಹಿಂಗಿಟ್ಟು ಬಿಟ್ರೆ ಸುಳ್ಳೆಲ್ಲ ತಾನೇ ಹೋಗೇ ಬಿಡ್ತದೆ. ಅದು ಉಳಿಯೋದು ಸತ್ಯ, ಉಳಿಯೋದು ಶೂನ್ಯ.
ಹಂಗೆ ನಾವು ಸಿದ್ಧ ಮಾಡಿದ್ರೆ ಆಗೋದಿಲ್ಲ, ಅದೇ ಅಂತ ಸಿದ್ಧ ಮಾಡಿದರೂ ಆಗೋದಿಲ್ಲ, ಇಲ್ಲ ಅಂತ ಸಿದ್ಧ ಮಾಡಿದರೂ ಆಗೋದಿಲ್ಲ. ಈಗ ನಾವು ಮಾಡೋದಿಲ್ಲೇನು, ಎಷ್ಟೋ ಸಲ ಅಂತೇವೆ, ನಾನು ಸಿದ್ಧ ಮಾಡ್ತೇನೆ ಇಲ್ಲ ಅಂತ, ಮಾಡ್ಕೋ ಅಂತ. ನಾವು ತಕರಾರು ಮಾಡಬಾರ್ದು, ಮಾಡ್ಕೋ, ನಿನ್ನ ಮಟ್ಟಿಗೆ ಮಾಡ್ಕೋ, ಏನದ ಅದು, ನೀ ಬೆಕ್ಕದ ಸಿದ್ಧ ಮಾಡ್ಕೋ, ನಿನ್ನಷ್ಟಕ್ಕದು ಸತ್ಯ ಅಲ್ಲ. ನೀನು ಹೇಳೋದೇ ಸತ್ಯ ಅಲ್ಲ, ನೀವು ನಾಲ್ಕು ಮಂದಿ ಹೇಳಿದ್ದೇ ಸತ್ಯ ಅಲ್ಲ. ಸತ್ಯ ಅನ್ನೋದು ಹೇಳೋದಲ್ಲ, ಸತ್ಯ ಅನ್ನೋದನ್ನು ತಿಳ್ಕೊಳ್ಳೋದು. We have to comprehend it. ಅದು ಸತ್ಯ. ಇಂಥ ಸತ್ಯವನ್ನು ಮಕ್ಕಳಿಗೆ ಹೇಳ್ತಾರೆ. ಋಷಿ ಹೇಳ್ತಾನೆ, ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯ ಅಪಿಹಿತಂ ಮುಖಂ. ಪರಮಾತ್ಮನೇ, ಈ ಸತ್ಯ ಮುಚ್ಚಿ ಹೋಗ್ಯದ, ನಮಗೆ ಕಾಣ್ತಾ ಇಲ್ಲ. ಭಗವಂತನೇ, ಈ ಸತ್ಯ ಮುಚ್ಚಿ ಏನು ಯಾವುದರಿಂದ ಮುಚ್ಚಿ ಹೋಗ್ಯದ, ಈ ಸಂಸಾರ ಬಹಳ ಆಕರ್ಷಕದ, ಇದನ್ನು ಸ್ವಲ್ಪ ಸರಸು, ನಾನು ಒಳಗೆ ಸತ್ಯ ನೋಡ್ತೀನಿ. ಪೋಷನ್ ಪೋಷನ್ ಸೂರ್ಯನೇ, ನಿನ್ನ ಬೆಳಕು ಬಹಳ ಆಗ್ಯದ, ನಿನ್ನ ಬೆಳಕ ಒಳಗೆ ಏನದ ನೋಡ್ಲಾರ್ದಂಗೆ ಆಗ್ಯದೆ, ನಿನ್ನ ಬೆಳಕ ಸ್ವಲ್ಪ ಹಿಂಗೆ ಸರಸು, ಒಳಗಲ್ಲೇ ಸತ್ಯ, ನನಗೆ ಸ್ವಲ್ಪ ನೋಡಬೇಕಾಗಿದೆ. ಸತ್ಯ ಧರ್ಮಾಯ ದೃಷ್ಟಯ, ನಾನು ಏನೂ ಬಯಸೋದಿಲ್ಲ, ದೃಷ್ಟಯೇ ನೋಡೋದಷ್ಟೇ, ನಾನೇನು ಮಾಡೋದಿಲ್ಲ, ನೋಡಬೇಕು, ನನಗೆ ಸತ್ಯ ಏನದ ಕಾಣಬೇಕು. ಇದು ಉಪನಿಷತ್ತು. ಎಷ್ಟು ಚಲೋ ಇಲ್ಲ ಉಪನಿಷತ್ತು. ಇದು ಒಂದು ಬಂದರೆ ಜಗತ್ತಿನಾಗ ಇನ್ನೇನು ಕೊರತೆ ಆಗ್ತದೆ.